ಶ್ರೇಷ್ಠ ಸಂಸ್ಕಾರದೊಂದಿಗೆ ಸಕಲ ವೃತ್ತಿ ಗೌರವವನ್ನು ಕಲಿಸುವವನೇ ಗುರು, ಜ್ಞಾನದ ಬೆಳಕಿನೆಡೆಗೆ ಕೊಂಡೊಯ್ಯುವವನೇ ಗುರು. ಅಂತಹ ಗುರುವಿಗೆ ಗೌರವ ನಮನ ಸಲ್ಲಿಸುವ ಈ ದಿನವನ್ನು ಧನ್ಯತಾ ಭಾವದಿಂದ ಆಚರಿಸ್ತೇವೆ ಅಂತ ಆದಿಚುಂಚನಗಿರಿ ವಿಶ್ವವಿದ್ಯಾಲಯದ ಡೀನ್ ಹಾಗೂ ಶಿಕ್ಷಣ ಟ್ರಸ್ಟ್ನ ಆಡಳಿತಾಧಿಕಾರಿ ಡಾಕ್ಟರ್ ಎ.ಟಿ. ಶಿವರಾಮು ಅವರು ಅಭಿಪ್ರಾಯಪಟ್ಟರು. ಅವರು ಬಿಜಿನಗರದ ಬಿಜಿಎಸ್ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಆಯೋಜಿಸಲಾಗಿದ್ದ ಗುರು ಸ್ಮೃತಿ ಕಾರ್ಯಕ್ರಮದ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಶ್ರೇಷ್ಠ ಮೌಲ್ಯಗಳನ್ನು ಬೋಧಿಸಿ ಮೇರು ಶಿಕ್ಷಕರೆನಿಸಿ ಭಾರತದ ಪ್ರಥಮ ಉಪರಾಷ್ಟ್ರಪತಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನವನ್ನು ಶಿಕ್ಷಕರ ದಿನವನ್ನಾಗಿ ಆಚರಿಸುವುದು ಕೃತಜ್ಞತಾ ಭಾವದೊಂದಿಗೆ ಅವರ ಆದರ್ಶ ವ್ಯಕ್ತಿತ್ವವನ್ನು ಮೈಗೂಡಿಸಿಕೊಳ್ಳಬೇಕು ಅಂತ ಹೇಳಿದರು. ಈ ಕಾರ್ಯಕ್ರಮದ ಸಂಯೋಜಕರಾದ ರಾಜಶೇಖರ್ ಮೂರ್ತಿ, ಪ್ರಾಧ್ಯಾಪಕರಾದ AC Devanand, CL Shivanna, Lokesh Kumar, M Shobha, Soumya, NS Ravikumar ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.